ಪರಮ ಪೂಜ್ಯರು ಸದ್ಗುರು ಅವತಾರ ಪುರುಷರು ಎನ್ನ ಒಡೆಯ ಅರಳೆಬಂಡೆ ಮರಿಸ್ವಾಮಿ ತಾತನವರ ದಿವ್ಯಪಾದಗಳನ್ನು ಎನ್ನ ಹೃದಯ ಸಿಂಹಾಸನದಲ್ಲಿ ಸ್ಥಾಪಿಸಿಕೊಂಡು ಕ್ಷೇತ್ರಾಧಿಪತಿ ಆದಿಶಕ್ತಿ ಭಕ್ತಿ ಜ್ಞಾನ ವೈರಾಗ್ಯ ಪ್ರಧಾನಿಯಾದ ಶ್ರೀ ಬಗಳಾಂಬ ದೇವಿಯ ದಿವ್ಯ ಚರಣಾರವಿಂದದಲ್ಲಿ ಪಡಮಟ್ಟು ಚಿರ್ತಾಪಲ್ಲಿ ಗೋನವಾರ ಎಂಬ ಕ್ಷೇತ್ರದಲ್ಲಿ ಅಜರಾಮರವಾಗಿ ಬೆಳಗುತ್ತಿರ್ತಕ್ಕಂಥ ಸದ್ಗುರು Abbasali Thathanavara ಕರ್ತೃಗದ್ದಿಗೆ ದೀರ್ಘ ಪ್ರಣಾಮಗಳನ್ನು ಸಲ್ಲಿಸುತ್ತಾ, Abbasali Thathanavara ಸೇವೆಗೆಂದು ಅವತಾರ ಮಾಡಿರ್ತಕ್ಕಂಥ ಡಾಕ್ಟರ್ ಗಫೂರ್ ತಾತನವರ ಹಿಡಿದ ಅವರಿಗೆ ದೀರ್ಘ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಮಾತೋಶ್ರೀ ಅವರ ಪಾದಕ್ಕೂ ಹಣೆಮಣೆದು ಬಾಲಯೋಗಿ ಬಾಲಶರಣರ ಈರ್ವರ ಪಾದಕ್ಕೂ ಶರಣು ಶರಣಾರ್ಥಿಗಳು. ಅದಕ್ಕೂ ಮುನ್ನ ಭಕ್ತರ ಪರಾಧೀನ ನಿಮ್ಮ ಹೃದಯದೊಳಗೆ ಅಡಗಿರ್ತಕ್ಕಂಥ ಬಂಧುಗಳು Abbasali Thathanavara ಸೇವೆಯ ಈಗಿನ ನೀವು ಬಂದಿರತಕ್ಕಂಥ ಎಲ್ಲರ ಹೃದಯದೊಳಗೆ Abbasali Thathana ಚೈತನ್ಯ ಸ್ವರೂಪಕ್ಕೂ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಇವತ್ತು ಅಕ್ಷಯ ತೃತೀಯ, ಬಸವ ಜಯಂತಿ, ಹೇಮರೆಡ್ಡಿ ಮಲ್ಲಮ್ಮನ ಜಯಂತಿ ಹಾಗೂ ನಮ್ಮ ನಿಮ್ಮ ಮೆಚ್ಚಿನ ಗುರುಗಳಾಗಿರ್ತಕ್ಕಂಥ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಗಫೂರ್ ತಾತನವರು ಮಾತೋಶ್ರೀ ಅವರ ಮದುವೆಯ 20 ವರ್ಷದ ಶುಭ ಸಂದರ್ಭದಲ್ಲಿ ಕಾರ್ಯಕ್ರಮ, ಅದಕ್ಕೂ ಮುಂಚೆ ಪರಮ ಪೂಜ್ಯರ ಧ್ವಜಾರೋಹಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಧ್ವಜಾರೋಹಣ ಕಾರ್ಯಕ್ರಮದೊಳಗೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಯಾಕಂದ್ರೆ ಪರಮಪ್ಪ ಏನ ಕಾರ್ಯಕ್ರಮ ಮಾಡಿದ್ರು ದೇವರ ಹೆಸರ ಮೇಲೆ ಮಾಡ್ಬೇಕಾಗ್ಯದ, ದೇವರ ನೆನಪಿಗಾಗಿ ಮಾಡ್ಬೇಕಾಗ್ಯದ ಅಂತಂದು ಅದನ್ನ ಇವತ್ತು ಹಂಚಿಕೊಂಡು ಬಹಳ ಸುಂದರವಾಗಿ ಧ್ವಜಾರೋಹಣ ಮಾಡಿ 20 ವರ್ಷದ ಮದುವೆಯ ಸಮಾರಂಭ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಸತಿಪತಿಗಳು ಒಂದು ಆದ ಭಕ್ತಿ ಹಿತವಾಗಿರ್ಪದು ಶಿವಂಗೆ. ಶಿವನಿಗೆ ಏನಾಗ್ತದಪ್ಪ ಅಂದ್ರೆ ಇಬ್ಬರು ಒಂದಾದ್ರ ಬೇಕಾರೆ ಬಹಳ ಸಂತೋಷ ಆಗ್ತದೆ ಬರೋ ಭಗವಂತಗ. ಯಾಕಂದ್ರೆ ಬಹಳಷ್ಟು ಮಂದಿಗೆ ಏನಾಗ್ತದಂದ್ರ ಬಡ ದೇವ್ರು ಹೇಳ್ತಾನಪ್ಪ ಅಂದ್ರೆ ಹೆಣ್ಣು ಕೊಡಂಗಿಲ್ಲ ಯಾರು. ಇವತ್ತು ತಾತನವ್ರಿಗೆ ಹೆಂಗೆ ಕೊಟ್ಟಿದ್ರು, ನಮ್ಮಮ್ಮ ಹೆಂಗೆ ಬಂದ್ರೆ ಗೊತ್ತಿಲ್ಲ. ದೇವ್ರು ಹೇಳ್ತಾರಂದ್ರೆ ದೇವರು ಹಿಡಿತಾರಪ್ಪ, ದೇವರು ಅವ್ರು ಪೂಜೆ ಮಾಡ್ತಾರಂದ್ರೆ ಯಾರು ಕೊಡಂಗಿಲ್ಲ. ಯಾಕಂದ್ರೆ ಅವ್ರು ಒಂತಲ್ಲಿ ಇರಂಗಿಲ್ಲ, ಅವ್ರ ಮನೆಗಿರೋದ ಕಡಿಮೆ, ಮನೆಗಿರೋದ ಕಡಿಮೆ, ಭಕ್ತರ ಮೇಲೆ ಹೋಗ್ಬಿಡ್ತಾರ. ಇವೆಲ್ಲ ನಿಭಾಯಿಸ್ಬೇಕಲ್ಲ ಅವರು. ಅಂತ ಶಾಣ್ಯರು ಬೇಕಾರೆ ಅಂತವ್ರು, ಆ ತಾಯಿಯರು ಬೇಕಾದ್ರೆ ಶಾಣ್ಯರಿದ್ರೆ ಬೇಕಾದ್ರೆ ಮಾಡ್ಕೊಂತಾರ, ಇಲ್ಕರ ಅವ್ರು ಮಾಡ್ಕೊಂಬಕ್ ಬರಂಗಿಲ್ಲ. ಯಾಕಂದ್ರೆ ಕೂಡಂಗಿಲ್ಲ ಅಲ್ಲಿ. ಹೆಂಗ ಕೂಡಂಗಿಲ್ಲಪ್ಪ ಅಂದ್ರ ಒಂದು ದಿಕ್ಕ ಆ ದಿಕ್ಕು ಈ ದಿಕ್ಕ ಅನ್ನಪ್ಪ ಆಗಂಗಿಲ್ಲ, ಸಂಸಾರ ಆಗಂಗಿಲ್ಲ. ಸಂಸಾರ ಒಂದು ಮನ್ಯಾಗ ಅತ್ತೆ ಸೊಸೆ ಮಾವ ಮೈದ್ನಲ್ರು ಇರ್ತಾರ, ಅಷ್ಟು ಜಗಳ ಆಡ್ತಿರ್ತಾರ. ಇಡೀ ನೀವೆಲ್ಲಾರು ಬಂದ್ರೆ ನಿಮ್ಮೆಲ್ಲಾರು ನಿಭಾಯಿಸ್ಬೇಕಲ್ಲ ಅವ್ರು.
ನೀವೆಲ್ಲಾರು ಬಂದಿರ್ತಕ್ಕಂಥ, ನಾವೆಲ್ಲಾರು ಬಂದೀವಿ, ಎಲ್ಲಾರನ್ನ ತೂಗಿಸ್ಕೊಂಡು ಹೋಗ್ಬೇಕು. ಯಮ್ಮ ಅಪ್ಪಲ್ಲಿಗೆ ಹೋಗ್ಯಾನ, ಈಗ ಬರ್ತಾನ ಬಾರ ಕೂಡು. ಯಮ್ಮ ಇನ್ನೊಬ್ಬರು ಬರ್ತಾರ, ಅಮ್ಮ ಅಪ್ಪಲ್ಲಿಗೆ ಹೋಗ್ಯಾನಮ್ಮ, ಈಗ ಬರ್ತಾರ ಬಾ ಕೂಡು. ಹೇಳ್ತಕ್ಕಂಥ ತಾಳ್ಮೆ ಶಕ್ತಿ ಯಾರ ತಕ್ಕಂತಂದ್ರ ಆದಿಶಕ್ತಿ ಸ್ವರೂಪ ಆಗಿರ್ತಕ್ಕಂಥ ಮಾತೋಶ್ರೀ ಅವ್ರ ತಕ್ಕ. ಇವತ್ತು ಹೇಳಿದ್ರು ಅನ್ಮಿಷಣ್ಣವ್ರು, ಅಪ್ಪನವ್ರು ನೋಡಕ್ ಹೋಗಿದ್ರು, ಅಮ್ಮನವ್ರ ಒಪ್ಪಿಕೊಂಡ್ರು. ಪೂರ್ವ ಜನ್ಮದ ಪುಣ್ಯದಿಂದ ದೊರಕಿಯುವುದು ಆ ತಾಯಿಯ ಶ್ರೀ ರೂಪ ಶಕ್ತಿ, ಶ್ರೀ ಶಕ್ತಿ. ಪೂರ್ವ ಜನ್ಮದ ಅಬ್ಬಾಸಲಿ ಕೃಪಾಶೀರ್ವಾದದಿಂದ ಡಾಕ್ಟರ್ ಗಫೂರ್ ತಾತ ನಮ್ಮ ಅವತಾರ ಮಾಡಕ್ ಅವಕಾಶ ಸಿಕ್ಕದ. ಯಾಕಂದ್ರೆ ಇವರು ಇವತ್ತು ಮದುವೆ ಆಗಿದ್ದಲ್ಲ, ಜನ್ಮ ಜನ್ಮಾಂತರದಿಂದ ಬಂದಿರತಕ್ಕಂಥ ಸಂಬಂಧಗಳು ಅವರು ಜನ್ಮ ಜನ್ಮಾಂತರಗಿಂತ ಬಂದಿರತಕ್ಕಂಥ ಸಂಬಂಧಗಳು. ನಾವು ಶಿಷ್ಯರು ಇಲ್ಲದಿವಲ್ಲ, ಎಲ್ಲರೂ ಇವತ್ತಿಂದ ಕೂಡಿದ್ವಲ್ಲ, ನಾವು ಜನ್ಮ ಜನ್ಮಾಂತರದಿಂದ ಸಂಬಂಧಗಳು. ಇದಕ್ಕೆ ಮೀರಿ ಅಬ್ಬಾಸಲಿ ತಾತನವ್ರದ್ದು ಇವತ್ತು ಚರಿತ್ರೆ ಏನಂದ್ರ, ಬಾಲಯೋಗಿ ಶರಣರು ಈಗ ಮೆರವಣಿಗೆ ಮೇಲೆ ಬಂದ್ರ ಅವು ಹೂವಿನ ತಟ್ಟಿ ಹಿಡ್ಕೊಂಡು ಅಪ್ಪನವ್ರು ಹೊತ್ಕೊಂಡು ಸತ್ತಿ ಕೈ ಹಿಡ್ಕೊಂಡ್ ಬರ್ತಿದ್ರು, ಸ್ವಲ್ಪ ಗಾಳಿ ಜೋಲಿ ಆಗ್ತದಂತ. ಯಾಕಂದ್ರೆ ಇದಾಗತ್ತ ಇವತ್ತವರು ಮುಟ್ಟಲಿಲ್ಲ. ಕಮಲ್ ದಾಸ್ ಕಬೀರ್ ದಾಸ್ ಅಂತ ಇಬ್ಬರಿದ್ರಂತ ಅವ್ರು ಶರಣರು, ಅವರು ಮಹಾತ್ಮ ಮಹಾಶರಣರು. ಕಮಲ್ ದಾಸ್ ಮುಂದೆ ಹೊಂಟಿದ್ದ, ಕಬೀರ್ ದಾಸ್ ಹಿಂದೆ ಹೊಂಟಿದ್ದ. ಮಹಾ ತಪಸ್ವಿ ಮಹಾಜ್ಞಾನಿಗಳಿಬ್ರು. ಹಿಂದೆ ಬರಕಚ್ಚಿದ ಕಬೀರ್ದಾಸು ಕಮಲ್ದಾಸರು ಮುಂದೆ ಹೋಗಕಚ್ಚಿದ್ರು. ಬಂಗಾರ ಚೂರು ಕಂಡಿತ್ತವರಿಗೆ. ಬಂಗಾರ ಚೂರು ಕಂಡುಗಳಿಗೆ ಕಮಲ್ದಾಸರು ಏನ್ ಮಾಡಿದ್ರು, ನನ್ನ ಮಗ ಕಬೀರ್ದಾಸ್ ನೋಡಂಗದನ್ನ ಬಡ ನೋಡಿದ್ರ ಮ್ಯಾಗ ಅಪಕ್ಷ ಬರಂಗಾದಂತಂದು ಅವ್ರ ಕಾಲಿನ ಮಣ್ಣು ತುಂಬ ಕಚ್ಚಿರಿ. ಮಣ್ಣು ತುಂಬ ಕಚ್ಚಿದ್ರು. ನಡ್ರಿ ನಡ್ರಿ ಅಂತಂದ್ರೆ ಮುಂದಕ್ಕೆ ಬಂದು, ಯಪ್ಪ ನೀನ್ ಯಾಕೆ ನಿಂತ್ಕೊಂಡಿದ್ದಂದ್ರೆ, ಇಲ್ಲಪ್ಪ ಅದು ಬಂಗಾರ ಚೂರು ಕಂಡಿತಲ್ಲ, ನಿನಗೇನು ಕಾಣಂಗೈತೆ ಅಂತ ಮಾಡಿ ನಾ ದೊಬ್ಬಿನಪ್ಪ ಅಂತಂದ್ರು. ಅಂದ್ರೆ ಅವಾಗ ಅನ್ನಂತ ಕಬೀರ್ದಾಸು, ಯಪ್ಪ ನೀನು ಬಂಗಾರ ಬೇರೆ ಬೆಳ್ಳಿ ಬೇರೆ ಈ ತಾಮ್ರ ಬೇರೆ ಕೆಬ್ಬಣ ಬೇರೆ ಅಂತ ಕಾಣುತ್ತ ನಿನಗ, ನನಗೆಲ್ಲವೂ ಅಷ್ಟು ಕೆಬ್ಬಣ ಕಂಡಂಗ ಆತ್ತಪ್ಪ ಅಂತ. ಅದೇ ರೀತಿಯಾಗಿ ಇವತ್ತು ಅಬ್ಬಾಸಲ್ ತಾತ್ನವರು, ಡಾಕ್ಟರ್ ಗಫೂರ್ ತಾತ್ನವರು ಪರಮ ಪೂಜ್ಯರ ಸೇವೆಗೆಂದು ಮಲ್ಲಿಗೆ ಒಪ್ಪು ಹೊಟ್ಟೆ ತರವದನ್ನ ಕೈ ಹಿಡ್ಕೊಂಬಂದ್ರು. ಇವತ್ತು ಬಾಲಯೋಗಿ ಅದ್ರ ಕೈ ಮುಟ್ಲಾರ ತಗೊಂಬಂದ್ರು. ಇನ್ನು ಇದಕ್ಕೆ ನಮ್ಗೆ ಇನ್ನೇನ್ ಬೇಕಾಗ್ಯದ? ಇದಕ್ಕೂ ಪವಾಡ, ಇದಕ್ಕೂ ನಾವು ಪವಾಡ ಉಳುತ್ತು ಅಂದ್ರೆ ನಮ್ಮಂತ ದಡ್ಡ ಯಾರಿಲ್ಲ. ಇವ್ರು ಹೇಳಿದ್ರು ನಮ್ಮ ಕಾದರ್ ತಾತ್ನವ್ರು, ಅವ್ರು ಅಂತ ಹೇಳ್ತಾರ, ಎಲ್ಲ ಅಷ್ಟು ಶಾಂತಿ ಇರ್ಬೇಕಪ್ಪ ಅಂತ. ಶಾಂತಿ ಯಾವಾಗ ಬರ್ತಂದ್ರ ತನ್ನ ತಾನು ಅರ್ಥ ಆಗ್ಬೇಕಾದ್ರೆ ಶಾಂತಿ ಬರ್ತದೆ, ಹಂಗ ಸುಮ್ಮನೆ ಬರಂಗಿಲ್ಲ. ತನ್ನ ತಾನು ಅರಿತಾಗ ಇವಂತ ಬಡ ಅಪ್ಪ ಪೂಜಾರಿ ಶಾಂತಿ ಇರ್ಬೇಕು, ಶಾಂತಿ ಇರ್ಬೇಕು, ಶಾಂತಿ ಎಲ್ಲ ಹೆಂಗಿರ್ಬೇಕಂದ್ರೆ ಹಂಗಿರ್ಬೇಕಪ್ಪ. ತನ್ನ ತಾನರಿತೊಡೆ ಮುಕ್ತ, ತನ್ನ ತಾನರಿಯದುಡ್ಡೊಡೆ ಹೇಗೆ ವಿರಕ್ತ. ಇಂಥ ಮುತ್ತಿನಂತ ಬಂಗಾರದಂತ ದೇವ್ರನ್ನ ಕೊಟ್ಟಾರ ನಮ್ಗ. ಯಾಕಂದ್ರ ಮುಂದ ಪೀಳಿಗೆ ಬೇಕಾಗ್ಯದ. ಅದಕ್ಕಾಗಿ ಇಂಥ ಪುಣ್ಯಪುರುಷರ 20 ವರ್ಷದ ಜನ್ಮದ ಮದುವೆಯ ವಾರ್ಷಿಕೋತ್ಸವ. ಎಂತ ಪುಣ್ಯ ನಮ್ದ, ನಮ್ಮ ನಿಮ್ಮನ್ನ ಎಲ್ಲರದು ಎಂತ ಭಾಗ್ಯದ. ಯಾಕಂದ್ರೆ ಈ ಭಾಗ್ಯ ಅವತ್ತು ನಮಗೆ ಸಿಕ್ಕಿಲ್ಲ ಅವ್ರ ಕಲ್ಯಾಣದಾಗ. ಇವತ್ತು ಎಷ್ಟು ಮಂದಿದು ಅಕ್ಷಯ ತೃತೀಯ, ಲಕ್ಷ್ಮೀನಾರಾಯಣ ಪೂಜೆ, ಬಸವ ಜಯಂತಿ ಮತ್ತು ಮಹಾಸಾತ್ವಿ ಹೇಮರೆಡ್ಡಿ ಮಲ್ಲಮ್ಮನ ಜನ್ಮದಿನ ಇವತ್ತು ಜಯಂತ್ಯುತ್ಸವ. ಅದೇ ರೀತಿಯಾಗಿ ಡಾಕ್ಟರ್ ಗಫೂರ್ ತಾತ್ನವರು ಗೌಶ ಬೇಗಂ ಅಮ್ಮನವರ ಮದುವೆಯ 20 ವರ್ಷದ ವಾರ್ಷಿಕೋತ್ಸವ. ಅಲ್ಲಿ ಮತ್ತೆ ಮುಂದಕ್ಕೆ ಇದೇ ಡೇಟಿಗೆ ಬರ್ತಂತೇನಿಲ್ಲ, ಅವ್ರ ಮದುವೆ ಹೆಚ್ಚು ಕಡಿಮೆ ಆಗ್ತಾವ, ಡೇಟ್ ಪ್ರಕಾರ ಮಾಡ್ತಾರ. ಅವರೆಲ್ಲರಿಗೂ ನಮ್ಮೆಲ್ಲರಿಗೂ ಭಗವಂತ ಸಕಲ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಯಾಕಂದ್ರೆ ಇವನ್ನೆಲ್ಲ ಎಲ್ಲರಿಗೆ ಈ ವರ್ಷ ಮಳೆ ಬೆಳೆದು ಬಹಳ ಕಷ್ಟ ಅದ. ಒಂದು ಉದಾಹರಣೆ ಅಂದ್ರೆ, ಒಂದು ಎಮ್ಮರವಾಗಿ ಬೆಳೆದಿರ್ತಕ್ಕಂಥ ಮರ ಸಣ್ಣ ಹುಲ್ಲು ಕಡ್ಡಿಗೆ ಒಂದು ಗೇಲೆ ಮಾಡಿ ನಗ್ತಿತ್ತಂತ. ಏನಪ್ಪ ನಾನು ತೊಟಗದಿದ್ದಿ, ನಾನು ಎಷ್ಟೆತ್ತರ ಬೆಳೆದಿ ನೋಡು, ನಿನ್ನೆ ಗಾಳಿ ಬಿಡ್ತಿ, ಎಮ್ಮರವಾಗಿರ್ತಕ್ಕಂಥ ಮರ ಕಡ್ಡಿಕಿನ ತೆಳಗಾಗ್ತದೆ. ಅವ ಕಡ್ಡಿ ಅಂತಂತ ಇಷ್ಟು ದಿವಸ ನೆಲ ಹಿಡ್ಕೊಂಡು ಹೋಗು, ನೆಲ ಹಿಡ್ಕೊಂಡು ಹೋಗಿಲ್ಲ ನೀನ್ ಮ್ಯಾಕ್ ಹೋಗಿದ್ದೆ, ಅದಕ್ಕೆ ಬಿಂಗಿತ್ತ ಗಾಳಿ ಬಿಡ್ತಿ. ಗಾಳಿ ಮಳೆ ಈ ವರ್ಷ ಸ್ವಲ್ಪ ಜಾಸ್ತಿ ಆಗಿದೆ. ಈಗ ಮೊನ್ನೆ ಈಗ ನಿನ್ನೆ ಬಿಟ್ಟದ. ಇನ್ನು ಮಳೆ ಬೆಳೆ ಚೆನ್ನಾಗಿ ಬರಲಿ, ಸರ್ವರಿಗೂ ಸುಭಿಕ್ಷವಾಗಿ ಆ ಭಗವಂತ ಅನುಗ್ರಹ ಮಾಡಲಿ. ಸದ್ಗುರು Abbasali ತಾತನವರು ನಮ್ಮ ನಿಮ್ಮ ಎಲ್ಲರಿಗೂ. ಯಾಕಂದ್ರೆ ಇಲ್ಲಿ ಶಿಷ್ಯರಿಗೆ ಒಂದು ವಿಷಯ ಏನಂತಪ್ಪ ಅಂದ್ರೆ, ಗುರು ಹೇಳಿರ್ತಕ್ಕಂಥ ಮಹಾಮಂತ್ರದ ಭಯ ಇರಬೇಕು, ಅದ್ರ ನಡೆಬಿಡದ ನುಡಿದಿರ್ಬೇಕು. ನುಡೆ ಉದಾಹರಣೆ ಏನಪ್ಪಾ ಅಂತಂದ್ರೆ, ಸಣ್ಣ ಹುಡುಗಿರ್ತಾವ, ಜಡಕ್ಕೆಂತಿರ್ತಾವ ತಾಯಂದ್ರು. ಜಡಕ್ಕೆಂಬತ್ನಾಗ ಮೂಗಿನ ಮೇಲೆ ಬಳ್ಳಿಟ್ಕೊಂಡು ಹಿಂಗೆ ಸೀದಾ ತಿಕ್ತಾರ. ತಿಕ್ಕಿ ತಿಕ್ಕಿ ಕನ್ನಡ ಕನ್ನಡಗೆ ಇಟ್ಕೊಂಡು ಕನ್ನಡಿಗೆ ಇಟ್ಕೊಂಡು ಬಾಚಿಕೊಂಡು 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 ಲಾಸ್ಟಿಗೆ ಆ ಹೆಣ್ಮಳಿಗೆ ತಂದ ತಾನ್ ತಿಳಿದ ಮೇಲೆ ಮೂಗಿನ ತುದಿ ಮೇಲೆ ಕೈ ಇಟ್ಕೊಂಡು ಹಿಂಗ ಅಂದ್ ಹಿಂಗ ಅಂದ್ಬಿಟ್ರ ಎರಡು ಕಡೆ ಬೈಯಲ್ಲಿ ಬೈತಲ್ಲಿ ಬೀಳ್ತದ. ಅವಾಗ ಇನ್ನೊಬ್ರ ಅಂತ, ತಂಗಿ ಸ್ವಲ್ಪ ಸೊಟ್ಟಾಗೈತೆ ಬೈತಲ್ಲಿ. ಇಲ್ಲ ಇಲ್ಲ, ನನ್ನ ಬೈತಲ್ಲಿ ಸೀದಾ ಅದ, ನನಗೆ ನಂಬಿಕೆ ಅದ. ನಾನು ನನ್ನ ಗುರು ಇರ್ತಕ್ಕಂಥ ಮಹಾಮಂತ್ರನ ಜಪ ಎಷ್ಟು ಮಾಡ್ತೀನಿ ಅಷ್ಟ ಅವಾಗ ಇವ್ರು ಆದಂಗ ಆಗ್ ಬರ್ತದ ಅಷ್ಟ. ಯಾಕಂದ್ರ ತಗಳಾರ್ದವ್ರು ಅವ್ರವ್ರ ಇಚ್ಛೆ, ತಗೊಂಡವರು ಮಹಾಮಂತ್ರದ ಭಯ ಅವ್ರಿಗಿರ್ಬೇಕು, ಅದನ್ನ ಹಗಲಿರಳು ಧ್ಯಾನ ಮಾಡ್ತಿರ್ಬೇಕು. ಧ್ಯಾನ ಮಾಡಿದ್ರೆ ನಮಗೂ ನಿಮಗೂ ಭಗವಂತನ ಕೃಪಾಶೀರ್ವಾದ ದೊರೀತದಂತ ಹೇಳ್ಕೊಳ್ತಾ, ಇಲ್ಲಿ ಇದುವರೆಗೆ ಮಾತಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ, ಪರಮ ಪೂಜ್ಯರ ಅಡಿದ ಅವರಿಗೆ ಎನ್ನ ವಾಕ್ಪುಷ್ಪವನ್ನು ಸಮರ್ಪಿಸುತ್ತಾ, ಓಂ ಶ್ರೀ ಸದ್ಗುರುವೇ ನಮಃ.
ಸನ್ಮಾರ್ಗದಲ್ಲಿ ನಡೆದರೆ ಭಕ್ತರಿಗೆ ಏನು ಕೇಡು ಬಾರದು ಎಂದು ತಮ್ಮ ಹಿತನುಡಿಯಲ್ಲಿ ಮಾತನಾಡಿರ್ತಕ್ಕಂಥ ಅಮರೇಶ್ ಅಣ್ಣ ಪೂಜಾರಿ ಅಣ್ಣನವರಿಗೆ ತುಂಬು ಹೃದಯದ ಅಭಿನಂದನೆಗಳು.